ಬುಧವಾರ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ ಯಾಕೆಂದ್ರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು ನಮ್ಮ ಹಬ್ಬದವರು ಅವ್ರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿ ಅದಕ್ಕೆ ನಾನೇ ತಿಳ್ಕೊಂಡು ವಾಪಸ್ ಹೊರಟುಬಿಟ್ಟೆ ಬೇಡ ಯಾರು ಚಿತ್ರ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ ಇವತ್ತು ಭೇಟಿ ಮಾಡಿದ್ವಿ ಆರಾಮಾಗಿದ್ದಾರೆ ಬುಕ್ಸು ಬಿಕ್ಸ್ ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ ದರ್ಶನಿದ್ದಾರೆ ನಮ್ಗೆ ನೋಡಿ ನಮಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗ್ತದೆ ಯಾಕೆಂದರೆ ಮ್ಯುಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಿಂದ ನಾನು ಜೊತೆಯಲ್ಲಿ ಇರುವವನು ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರುವನು ತುಂಬ ಆತ್ಮೀಯತೆಯಿಂದ ದರ್ಶನ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು ಒಬ್ಬ ಬ್ರದರ್ ಆಗಿ ನನ್ನ ಬಗ್ಗೆ ಗೊತ್ತು ಸರ್ ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತೇಳಿ ಹೇಳಬೇಕಲ್ಲ ಇದೆಲ್ಲ ಇಲ್ಲಿ ಒಳಗಡೆ ತುಂಬ ಡಾಕ್ಟರ್ ಜಿ ತಿರೋರ್ಸು ಇರುತ್ತೆ ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅದ್ರ ಪ್ರಕಾರ ಏನು ಮಾಡಬೇಕಾದ್ರೆ ಏನು ಸರ್ ಬಾರಿ ಈ ಒಂದು ಇನ್ಸಿಡೆಂಟ್ ಆಟ ಮುಂಚೆ ಯಾವಾಗ ಭೇಟಿ ಮಾಡಿ ಏನು ಮಾಡ್ತಾ ಅದೆಲ್ಲ ಯಾಕೆ ಅಂತ ಈಗ ಅವರು ಒಳಗಿದ್ದಾರೆ ಅವರು ಕತ್ಕೂಲಾಗಿ ನಾನು ಏನೇನಿದೆ ವ್ಯವಸ್ಥೆಗಳನ್ನ ನೋಡ್ಕೊಂಡು ರೆಡಿ ಬನ್ನಿ